ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತಂದರೆ, ಮನೆಯಲ್ಲಿ ಒಂದು ಮಗು ಹೋಮ್ವರ್ಕನ್ನು ಮಾಡ್ತಾ ಇರುತ್ತೆ. ಅಮ್ಮನಿಗೆ ಭಾಳ ಟೆನ್ಷನ್ನು, ಅಯ್ಯೋ ನಾನು ಟ್ಯಾಕ್ಸ್ ಪೇ ಮಾಡಬೇಕು, ನಾನು ನಾಳೆ ಪಾರ್ಟಿ ಇದೆ, ನಾಳೆ ಅದಕ್ಕೆ ಪ್ರಿಪೇರ್ ಆಗಬೇಕು, ಹಬ್ಬ ಬರ್ತಾ ಇದೆ ಅದಕ್ಕೆ ಪ್ರಿಪೇರ್ ಆಗಬೇಕು, ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ ಅದಕ್ಕೆ ಪ್ರಿಪೇರ್ ಆಗಬೇಕು, ಕೆಲಸ ಇದೆ, ಏನೆಲ್ಲ ಇದೆ ಅಂದ್ಕೊಂಡು ತುಂಬ ಟೆನ್ಷನಲ್ಲಿರ್ತಾಳೆ. ಮಗು ಕಡೆ ನೋಡ್ತಾಳೆ. ಮಗು ಕಡೆ ನೋಡಿಬಿಟ್ಟು, ಕಂದ ಏನು ಮಾಡ್ತಾ ಇದೀಯಾ? ಆ ಮಗು ಹೇಳುತ್ತೆ, ಅಮ್ಮ ಹೋಮ್ವರ್ಕ್ ಬರಿತಾ ಇದ್ದೀನಿ. ಏನು ಹೋಮ್ವರ್ಕು? ನಮ್ಮ ಸ್ಕೂಲ್ನಲ್ಲಿ ಇವತ್ತು ಟೀಚರ್ ಹೇಳಿದ್ದಾರೆ ನೆಗೆಟಿವ್ ಗ್ರ್ಯಾಟಿಟ್ಯೂಡ್ನ ಬರ್ಕೊಂಬನ್ನಿ ಅಂತ, ಹಾಗಾಗಿ ನಾನು ನೆಗೆಟಿವ್ ಗ್ರ್ಯಾಟಿಟ್ಯೂಡ್ನ ಬರಿತಾ ಇದ್ದೀನಿ. ಅಮ್ಮನಿಗೆ ಆಶ್ಚರ್ಯ ಆಗೋಗುತ್ತೆ, ನೆಗೆಟಿವ್ಗೆ ಗ್ರ್ಯಾಟಿಟ್ಯೂಡ್ ಬೇರೆ ಇರುತ್ತಾ? ಏನೇನು ಬರೆದಿದ್ಯಾ ಹಾಗಿದ್ರೆ? ಆ ಮಗುವಿನ ಪುಸ್ತಕವನ್ನು ಅಂದರೆ ಹೋಮ್ವರ್ಕನ್ನು ತೆಗೆದು ನೋಡ್ತಾಳೆ. ಅದರಲ್ಲಿ ಮಗು ಬರೆದಿರುತ್ತೆ, ಆ ಆ್ಯನ್ಯುವಲ್ ಎಕ್ಸಾಮ್ಗೆ thank you, ಯಾಕೆ ಅಂದರೆ ಅದರಿಂದ ನನ್ನ ಸಮ್ಮರ್ ವೆಕೇಷನ್ ಬೇಗ ಬರುತ್ತೆ. ಹಾಗೆ ನಾನು ಕಹಿಯಾದ ಔಷಧಿಯನ್ನು ಕುಡಿತಾ ಇದ್ದೆ, ಅದಕ್ಕೆ thank you, ಯಾಕೆಂದರೆ ಕಹಿಯಾದ ಔಷಧಿಯಿಂದ ನನ್ನ ಆರೋಗ್ಯ ಸರಿ ಹೋಯಿತು. ಹಾಗೆಯೇ ಅಮ್ಮ ನನಗೆ ಪ್ರತಿದಿನ ಬೈತಾ ಇದ್ಲು, ಅವಳಿಗೆ thank you, ಯಾಕೆಂದರೆ ಅವಳು ಬೈಯೋದ್ರಿಂದ ನಾನು ನನ್ನ ಅಭ್ಯಾಸವನ್ನು ಸರಿ ಮಾಡಿಕೊಂಡೆ, ಹಾಗೆ ಆಕೆ ನನ್ನ ಮೇಲಿಟ್ಟಿದ್ದ ಪ್ರೀತಿ ನನಗೆ ಗೊತ್ತಾಯಿತು. ಅಮ್ಮನಿಗೆ ಇದನ್ನು ಓದ್ಬಿಟ್ಟು ಆಶ್ಚರ್ಯ ಆಗುತ್ತೆ, ಇದು ನಿನಗಿಂತ ನನಗೇ ಬಹಳ ಮುಖ್ಯ ಇದೆ, ಇರು ನಾನು ಬರೀತೀನಿ ಅಂದ್ಬಿಟ್ಟು ತನ್ನ ಕೋಣೆಗೆ ಹೋಗಿ ಕೂತ್ಕೊಳ್ತಾಳೆ. ಪೆನ್ನು ಮತ್ತು ಪೇಪರ್ನ ತಗೊಂಡು ಬರೆಯೋದಕ್ಕೆ ಶುರು ಮಾಡ್ತಾಳೆ. ನಾನು ಟ್ಯಾಕ್ಸ್ ಪೇ ಮಾಡ್ತಾ ಇರೋದಕ್ಕೆ thank you, ಯಾಕೆ ಅಂತ ಅಂದರೆ ಇದರ ಅರ್ಥ ನಾನು ಗಳಿಸ್ತಾ ಇದ್ದೀನಿ ಅಂತ. ಹಾಗೆ ನಾಳೆ ನನ್ನ ಮನೆಗೆ ಪಾರ್ಟಿಗೆ ಬರುವಂತಹ ಎಲ್ಲ ನನ್ನ ಬಂಧು ಮಿತ್ರರಿಗೆ thank you, ಇದರ ಅರ್ಥ ನನ್ನ ಜೀವನದಲ್ಲಿ ಸಂಬಂಧ ಇದೆ ಅಂತ. ಹಾಗೆ ಅತ್ತೆ ಮಾವ ಬರ್ತಾ ಇದ್ದಾರೆ, ನಾನು ಅವ್ರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ, ಅವರಿಗೆ thank you, ಯಾಕೆ ಅಂತ ಅಂದರೆ ಭಗವಂತ ನನಗೆ ಒಳ್ಳೆಯ ಸಂಬಂಧವನ್ನು ಕೊಟ್ಟಿದ್ದಾನೆ. ಅಂದರೆ ಇದರ ಅರ್ಥ ಏನಪ್ಪ ಅಂತ ಅಂದರೆ, ನಾವು ಪ್ರತಿಯೊಂದು ವಸ್ತುವಿನಲ್ಲಿ ಯಾವಾಗ ಒಳ್ಳೆಯದನ್ನು ನೋಡೋದಕ್ಕೆ ಶುರು ಮಾಡ್ತೀವಿ, ಆಗ ನಮ್ಮ ಜೀವನದಲ್ಲಿ ಒಳ್ಳೆಯದೇ ನಡೀತಾ ಹೋಗುತ್ತೆ. ಹಾಗಾಗಿ ಪ್ರತಿಯೊಂದಕ್ಕೂ ಧನ್ಯವಾದವನ್ನು ಹೇಳೋಣ. ಎಲ್ಲಕ್ಕಿಂತ ಹೆಚ್ಚಾಗಿ ಭಗವಂತನಿಗೆ ಧನ್ಯವಾದ ಹೇಳೋಣ. ಅವನು ನಮಗೆ ಈ ಜೀವನವನ್ನು ಕೊಟ್ಟಿದ್ದಾನೆ. ಅವನ ಜೀವನವನ್ನು ಕೊಟ್ಟಿರೋದ್ರಿಂದ, ಅವನು ನಮ್ಮೊಳಗಿರೋದ್ರಿಂದ ನಾವು ಜೀವಂತವಾಗಿದ್ದೀವಿ ಅಲ್ವಾ? ಇವತ್ತು ಯಾವುದೋ ಒಂದು ವಸ್ತು ಇರ್ಬೋದು ಅಥವಾ ಯಾವುದೇ ಒಂದು ವಸ್ತು ಇಲ್ಲದೇನೂ ಇರಬಹುದು, ಮುಂದೆ ಅದನ್ನು ನಾವು ಗಳಿಸಬಹುದು.
ಆದರೆ ಆ ವಸ್ತು ನಮ್ಮ ಬಳಿ ಬಂದಾಗ ನಾವು ಮೊದಲು ಜೀವಂತವಾಗಿರಬೇಕು ಅಲ್ವಾ? ಹಾಗಾಗಿ ಭಗವಂತನಿಗೆ ಧನ್ಯವಾದ ಹೇಳೋಣ. ಹಾಗೆ ಭಗವಂತ ಕೊಟ್ಟಂತಹ ಈ ಶರೀರವನ್ನು, ಈ ದೇಹವನ್ನು ನಾವು ಆರೋಗ್ಯವಾಗಿ ನೋಡ್ಕೊಳ್ಳೋಣ. ಏನಂತೀರಾ? ಒಮ್ಮೆ ಯೋಚನೆ ಮಾಡಿ. ಹಾಗೆ ನಿಮ್ಮಲ್ಲಿ ಇರುವಂತಹ ಎಲ್ಲ ವಿಷಯಗಳಿಗೆ ಭಗವಂತನಿಗೆ ಧನ್ಯವಾದ ಹೇಳೋದನ್ನು ಮಾತ್ರ ಮರಿಬೇಡಿ. Thank you.